ಹೆಣ್ಣು ಮಕ್ಕಳಲ್ಲಿ ಯುಟ್ರಸ್ ರಿಲೇಟೆಡ್, ಗೈನಿಕ್ ರಿಲೇಟೆಡ್ ಡಿಸೀಸ್ಗಳು ಬರ್ತಕ್ಕಂಥ ಚಾನ್ಸಸ್ಗಳು ಜಾಸ್ತಿ. ಫರ್ಟಿಲಿಟಿ ರಿಲೇಟೆಡ್ ಇಶ್ಯೂಗಳಾಗಿರ್ಬೋದು, ಬರದೇ ಇರೋ ಹಾಗೆ ಖಂಡಿತವಾಗಿಯೂ ತಡಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ಮೆನಾರ್ಕೆ ಸಮಯದಲ್ಲಿ ಯಾವ ರೀತಿಯ ಆಹಾರವನ್ನು ನಾವು ತಗೊಳ್ಬೇಕು ಅಂತ. ಪ್ರಾಬ್ಲಮ್ ಶುರುವಾದ ನಂತರ ನೀವು ಮೆಡಿಸಿನ್ ತಗೊಳ್ಳೋದಕ್ಕೆ ಬದಲಾಗಿ ಇಲ್ಲಿ ಮೆನಾರ್ಕೆ ಸಮಯದಲ್ಲಿ, ಅಂದ್ರೆ ಮೊದಲ ಬಾರಿ ಮುಟ್ಟು ಶುರುವಾದಾಗ್ಲೇ ಒಂದು ತಿಂಗಳ ಮಟ್ಟಿಗೆ ನೀವು ಪ್ರಾಪರ್ ಆಗಿ ನಿಮ್ಮ ಡಯಟ್ ಹಾಗೆ ಲೈಫ್ ಸ್ಟೈಲ್ನ ನೀವು ತಿಳ್ಕೊಂಡ್ರೆ ಖಂಡಿತವಾಗಿಯೂ ಯಾವುದೇ ತರಹದ ಮುಂದೆ ಯುಟ್ರಸ್ ರಿಲೇಟೆಡ್ ಇರ್ಬೋದು, ಗೈನಿಕ್ ರಿಲೇಟೆಡ್ ಇರ್ಬೋದು, ಸಮಸ್ಯೆಗಳು ಬರದೇ ಇರೋ ಹಾಗೆ ತಡಿಬೋದು. ಸೊ ಆರೋಗ್ಯಕ್ಕೆ, ದೇಹಕ್ಕೆ ಅನುಗುಣವಾಗುವಂತಹ ಒಂದು ಆಹಾರ ಹಾಗೆ ಜೀವನ ಶೈಲಿಯನ್ನು ನಾವು ಆ ಮಗುಗೆ ಅನುಕೂಲ ಮಾಡಿಕೊಡೋದ್ರಿಂದ ಮುಂದೆ ಆಕೆಯ ಜೀವನದಲ್ಲಿ ಯಾವುದೇ ರೀತಿಯ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ ಆಗಿರ್ಬೋದು ಅಥವಾ ಇನ್ನು ಫರ್ಟಿಲಿಟಿ ರಿಲೇಟೆಡ್ ಇಶ್ಯೂಗಳಾಗಿರ್ಬೋದು ಬರದೇ ಇರೋ ಹಾಗೆ ಖಂಡಿತವಾಗಿಯೂ ತಡಿಬೋದು. ಆಯುರ್ವೇದದ ಪ್ರಕಾರ ಹೇಳೋದಾದ್ರೆ ಸ್ತ್ರೀಯಲ್ಲಿ ಮೂರು ಫೇಸ್ ಬರುತ್ತೆ ಬೆಳವಣಿಗೆಯಲ್ಲಿ. ಒಂದು ಬಾಲ್ಯಾವಸ್ಥಾ ಅಂತ ಹೇಳ್ತಾರೆ, ಹಾಗೆ ಋತುಸ್ರಾಲ ಅಂತಾನೂ ಹೇಳ್ತಾರೆ, ಅದೇ ತರ ವೃದ್ಧಾವಸ್ಥಾ ಅಂತ. ಈ ಋತುಸ್ವಾಲ ಅಂತಂದ್ರೆ ಯಾವಾಗ ಅವ್ರಿಗೆ ಮೊದಲನೇದಾಗಿ ಪೀರಿಯಡ್ ಶುರು ಆಗುತ್ತೋ, ಋತುಸ್ರಾವ ಯಾವಾಗ ಶುರು ಆಗುತ್ತೋ ಅಲ್ಲಿಂದ ಹಿಡಿದು ಮೆನ್ ಮೆನೋಪಾಸ್ವರೆಗೂ ಅಂತಂದ್ರೆ ಮುಟ್ಟು ನಿಲ್ಲುವವರೆಗೂ ಇರ್ತಕ್ಕಂತಹ ಪೀರಿಯಡ್ನ ಋತುಸ್ವಾಲ ಅಂತ ಹೇಳ್ತಾರೆ. ಸೊ ಈ ಋತುಸ್ವಾಲಕ್ಕೆ ಯಾವ ತರ ಈಗ ದಿನಚರ್ಯ, ಋತುಚರ್ಯ ಅಂತ ಯಾವ ತರ ಒಂದು ಆಹಾರ ಪದ್ಧತಿನ, ಜೀವನ ಶೈಲಿನ ನಾವು ಅಡಾ ಅಡಾಪ್ಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೋ ಅದೇ ರೀತಿ ಋಜುಸ್ವಾಲ ಪರಿಚರ್ಯ ಅಂತ ಕೂಡ ಆಯುರ್ವೇದದಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಪರಿಚರ್ಯ ಅಂತಂದ್ರೆ ಕೋಡ್ ಆಫ್ ಕಂಡಕ್ಟ್ ಅಂತ, ಅಂದ್ರೆ ಯಾವ ರೀತಿ ನಾವು ಅಲ್ಲಿ ಆಹಾರ ಮತ್ತೆ ವಿಹಾರದಲ್ಲಿ ನಾವು ಅನುಸರಿಸ್ಬೇಕು ಅನ್ನೋದನ್ನು. ಈ ಋತು ಸ್ವಾಲ ಅಂತ ಬಂದಾಗ ಸೊ ಮೊದಲನೇದಾಗಿ ಈಗ ಮೆನಾರ್ಕೆ ಟೈಮಲ್ಲಿ ನಾವು ಅನು ಅನುಸರಿಸುವಂತ ಡಯಟೇ ಬೇರೆ ಇರುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ ಯಾವುದೇ ತರಹದ ಆಹಾರನೂ ಅವ್ರು ಫಾಲೋ ಮಾಡ್ತಿಲ್ಲ, ಯಾವುದೇ ತರಹದ ಡಯಟನ್ನು ಫಾಲೋ ಮಾಡೋದಿಲ್ಲ. ಸೊ ನಾರ್ಮಲ್ ಆಗಿ ಯಾವ ರೀತಿ ರೋಟಿ ಪನ್ನೀರ್ ಕರಿ ತಿಂತಾರೋ ಅಥವಾ ಮಾಮೂಲಿ ಅನ್ನ ಸಾಂಬಾರ್ ತಿಂತಾರೋ, ಚಪಾತಿ ಪಲ್ಯ, ಸೇಮ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಸೊ ಈ ತರ ಮಾಡೋದ್ರಿಂದ ಯಾವುದೇ ತರಹದ ಒಂದು ಪರಿಚರ್ಯ ಅಥವಾ ಡಯಟ್ ಏನಿದೆ ಅದನ್ನು ನಾವು ಫಾಲೋ ಮಾಡದೇ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಯುಟ್ರಸ್ ರಿಲೇಟೆಡ್, ಗೈನಿಕ್ ರಿಲೇಟೆಡ್ ಡಿಸೀಸ್ಗಳು ಬರ್ತಕ್ಕಂಥ ಚಾನ್ಸಸ್ಗಳು ಜಾಸ್ತಿ. ಪಿ ಸಿ ಓ ಎಸ್ ಇರ್ಬೋದು, ಪಿ ಸಿ ಓ ಡಿ ಇರ್ಬೋದು, ಎಂಡೋಮೆಟ್ರಿಯೋಸಿಸ್ ಇರ್ಬೋದು, ಹಾಗೆ ಇನ್ನು ಕೆಲವು ಇನ್ಫರ್ಟಿಲಿಟಿ ಕೇಸ್ಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಇದ್ರೊಟ್ಟಿಗೆ ಏನಾಗುತ್ತೆ ಅಂತಂದ್ರೆ ಗರ್ಭಕೋಶ ಕ್ಯಾನ್ಸರ್ ಅಂತಾನೂ ಹೇಳ್ತೀವಿ. ಸೊ ಈ ಥರದ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿನೇ ಮೆನಾರ್ಕೆ ಟೈಮಲ್ಲಿ ಇರ್ಬೋದು ಅಥವಾ ತಿಂಗಳು ತಿಂಗಳು ನಾವು ಏನು ಮೆನ್ಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ ಆ ಟೈಮಲ್ಲಿ ಇರ್ಬೋದು, ಒಂದು ಪರ್ಟಿಕ್ಯುಲರ್ ರೀತಿಯಂತಹ ಆಹಾರವನ್ನ ನಾವು ಸೇವನೆ ಮಾಡಬೇಕಾಗತ್ತೆ. ಅದನ್ನೇ ಇಲ್ಲಿ ಋತುಸ್ವಾಲ ಪರಿಚರ್ಯ ಅಂತ ಹೇಳಿರ್ತಕ್ಕಂಥದ್ದು.